ನಮಸ್ಕಾರಪ್ಪ ಎಲ್ಲ ನಮ್ಮ ರೈತ ಬಾಂಧವರಿಗೆ. ಇವತ್ತು ನಾವು ಬಂದೀವಿ ಒಂದು 75 HP ಗಾಡಿ ರಿವ್ಯೂ ಮಾಡೋಕೆ. ಜಾನ್ ಡಿಯರ್ ಕಂಪ್ನಿ ನೋಡ್ರಿ, John Deere 5075E four wheel drive tractor. ಇದು ಯಾವ ಥರ ಐತಿ ಗಾಡಿ, ಇದ್ರ ಫ್ಯೂಚರ್ಸ್ ಏನು, ಎಲ್ಲ ಈ ವಿಡಿಯೋ ಒಳಗೆ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತಿರಿ. ನಾ ಹಾಕಿದಂಥ ವಿಡಿಯೋ ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ಈ ಗಾಡಿ ನೋಡಕ್ಕೆ ಕುಂತ್ರ ಆನಿ ನೋಡ್ದಂಗೆ ಆಗುತ್ತೆ. ಇದೇನು ಗಾಡಿನೋ ಆನೋ ಒಂದು ಗೊತ್ತಾಗಲ್ಲ, ಅಷ್ಟು ಹೆವಿ ಅಂದ್ರೆ ಅಷ್ಟು ಹೆವಿ ಐತಿ ಗಾಡಿ. ಮತ್ತು ಇದ್ರೊಳಗೆ ಫ್ಯೂಚರ್ ಇರೋ ಎಲ್ಲ ಸೇಮ್ ಕಾರ್ ಟೈಪ್ ಫ್ಯೂಚರ್ ಅದಾವು. ಏನೇನು ಅದಾವ ಅಂತೇಳಿ ನಾನು ನಿಮಗೆ ಈ ವಿಡಿಯೋ ಒಳಗೆ ಹೇಳ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಗಾಡಿ ಬಗ್ಗೆ ನಿಮಗೆಲ್ಲ ಮಾಹಿತಿ ಗೊತ್ತಾಗತ್ತೆ. ಫ್ರಂಟಿಗೆ ನೋಡಕ್ಕೆ ಕುಂತ್ರ ಹೆಡ್ಲೈಟ್ ಎರಡು LED ಕೊಟ್ಟನ, ಒಂದು ಜಾನ್ ಡಿಯರ್ದು ಲೋಗೋ ಕೊಟ್ಟನ. ಮತ್ತು ಇದು ಬ್ಲ್ಯಾಕ್ ಕಲರ್ದು ಏರ್ ಪಾಸ್ ಆಗಕ್ಕೆ, ಇಂಜನಿಗೆ ಏರ್ ಹೋಗಕ್ಕೆ ಒಂದು ಜಾಳ್ಗೆ ಕೊಟ್ಟ ನೋಡ್ರಿ. ಮತ್ತು ವೇಟು ನಾಲ್ಕು ವೇಟ್ ಕೊಟ್ಟಾರ. ಇನ್ನು ಫ್ರಂಟಿಗೆ ಪವರ್ ಸ್ಟೇರಿಂಗ್ ವಿಚಾರಕ್ಕೆ ಬಂದ್ರೆ ಡ್ಯುಯಲ್ ಆ್ಯಕ್ಟಿಂಗ್ ಪವರ್ ಸ್ಟೇರಿಂಗ್ ಐತೆ ನೋಡ್ರಿ. ಅಂದ್ರೆ ಎರಡೂ ಕಡೆ ಇದು ವರ್ಕ್ ಆಗುತ್ತೆ ಪವರ್ ಸ್ಟೇರಿಂಗ್, ಅದಕ್ಕೆ ಡ್ಯುಯಲ್ ಆ್ಯಕ್ಟಿಂಗ್ ಪವರ್ ಸ್ಟೇರಿಂಗ್ ಕೊಟ್ಟಾನ. ನೆಕ್ಸ್ಟು ಒಂದು 5075E ಅಂತೇಳಿ ಬಾನಟ್ ಮೇಲೆ ಒಂದು ಬ್ಯಾಡ್ಜಿಂಗು, ಜಾನ್ ಡಿಯರ್ ಅಂತೇಳಿ ಬ್ಯಾಡ್ಜಿಂಗ್ ಕೊಟ್ಟಾನ. ಮತ್ತು ಇದ್ರೊಳಗೆ ಏನು ಫ್ಯೂಚರ್ ಅದ ಅಂತೇಳಿ ಕೊಟ್ಟ ನೋಡ್ರಿ. Power tech, power reverser, four wheel drive, V1 version ನೋಡ್ರಿ ಇದು. ಮತ್ತು PR lift pro ಏನಪ್ಪ ಅಂತಂದ್ರೆ, ಇದು ಪವರ್ ರಿವರ್ಸರ್ ಅಂತಂತಂದ್ರೆ ನಿಮ್ಗೆ ಆಮೇಲೆ ಹೇಳ್ತೀನಿ. ಇದು ಲಿಫ್ಟ್ ಪ್ರೋ ಅಂತಂದ್ರೆ ನಿಮಗೆ ಹೇಳ್ತೀನಿ, ವಿಡಿಯೋ ಎಂಡ್ ಒಳಗೆಲ್ಲ ಹೇಳ್ತೀನಿ ನಿಮ್ಗೆ. ಇನ್ನು ಇಂಜನ್ ನೋಡ್ಕೊಂತ ಬರೋದಾದ್ರೆ ಇದು ಮೂರು ಸಿಲಿಂಡರ್ 75 HP ಮೂರು ಸಿಲಿಂಡರ್ ಇಂಜನ್ ನೋಡ್ರಿ. ಇದು CRDS engine ಆಗಿರೋದ್ರಿಂದ ಪಂಪ್ ಈ ಥರ ಬರುತ್ತೆ. ಕಾಮನ್ ರೈಲ್ ಇಂಜೆಕ್ಷನ್ ಸಿಸ್ಟಮ್ ಬರುತ್ತೆ ಇದ್ರಾಗ. ಮತ್ತು ಅದರ ಪಕ್ಕದಲ್ಲಿ ಎರಡು ಡೀಸೆಲ್ ಫಿಲ್ಟರ್ ಕೊಟ್ಟ ನೋಡ್ರಿ. ಇದೊಂದು ಸೆನ್ಸರ್ ಇದ್ದಿದ್ದು ಡೀಸೆಲ್ ಫಿಲ್ಟರ್ ಬರುತ್ತೆ. ಇದು ಸೆನ್ಸರ್ ಇದ್ದಿದ್ದು ಡೀಸೆಲ್ ಫಿಲ್ಟ್ರ್ ಇಲ್ಲೈತೆ ನೋಡ್ರಿ. ಸೆನ್ಸರ್, ಡೀಸೆಲ್ ಫಿಲ್ಟರ್ ಸೆನ್ಸರ್ ಇದು. ಇದು ನಾರ್ಮಲ್ ಫಿಲ್ಟ್ರು. ಇದು ಫೀಡ್ ಪಂಪು. ಏನಾದ್ರು ಗಾಡಿ ಏರ್ ಗೀರ್ ಹಿಡಿತಂತಂದ್ರೆ ಇದು ಫೀಡ್ ಪಂಪ್ ಮಾಡೋಕೆ. ಇದೆಲ್ಲ ಸೆನ್ಸರ್ ನೋಡ್ರಿ. ಇದು EGR system ಅಂತಾರೆ ಇದಕ್ಕೆ. CRDS ಗಾಡಿ ಒಳಗೆ ಮಾತ್ರ ಇದು ಈ ಸಿಸ್ಟಮ್ ನಿಮಗೆ ಕಾಣುತ್ತೆ. ಇದು ಡೀಸೆಲ್ ವಾಟರ್ ಸಪ್ರೇಟರ್. ಡೀಸೆಲ್ ಒಳಗೆ ಏನಾದರೂ ನೀರು ಮಿಕ್ಸ್ ಆಗಿದ್ರೆ ಅದನ್ನು ಸಪ್ರೇಟ್ ಮಾಡುತ್ತೆ ಇದು. ಸಪ್ರೇಟ್ ಮಾಡಿ ನೀರು ಇಲ್ಲಿ ಇಟ್ಕೊಂಡು ಪ್ಯೂರ್ ಡೀಸೆಲ್ ಮಾತ್ರ ಮುಂದೆ ಇಂಜನಿಗೆ ಕಳಿಸುತ್ತೆ.
ಹಾಗೆ ಇನ್ನು ಟೈರ್ ವಿಚಾರಕ್ಕೆ ಬಂದ್ರೆ ಫ್ರಂಟ್ ಟೈರು 12 4 24 ಐತಿ. ರೇರ್ ಟೈರು 18 4 30 ಬರ್ತಾವೆ ನೋಡ್ರಿ. ಇದು ದೊಡ್ಡ ಗಾಡಿ ಆಗಿರೋದ್ರಿಂದ ಸ್ವಲ್ಪ ಟೈರು ದೊಡ್ಡದ ಇಟ್ಟಾನ. ಇನ್ನು ಇದು ಇಂಜನ್ನದ್ದು ಹೀಟು ಡ್ರೈವರ್ಗೆ ಬಡಿಬಾರ್ದು ಅಂತೇಳಿ ಇದೊಂದು ಹೀಟ್ ಗಾರ್ಡ್ ಕೊಟ್ಟಾನ. ಅಂದ್ರೆ ಇದು ಇಂಜನ್ ಹೀಟ್ ಏನೈತಿ ಈ ಕಡೆ ಡ್ರೈವರಿಗೆ ಹೋಗಂಗಿಲ್ಲ. ಹಾಗೆ ಇಲ್ಲಿ ಒಂದು ಹಿಡ್ಕೊಳಕ್ಕೆ ಒಂದು ಹ್ಯಾಂಡಲ್ ಕೊಟ್ಟಾನ, ಇಂಡಿಕೇಟ್ರ್, ಮೇಲೊಂದು ಟೂಲ್ ಬಾಕ್ಸು. ಇನ್ನು ಇದ್ರದ್ದು ಡೀಸೆಲ್ ಟ್ಯಾಂಕ್ ನೋಡ್ರಿ. ಇದು ಡೀಸೆಲ್ ಟ್ಯಾಂಕ್ ವಿಷಯಕ್ಕೆ ಬಂದ್ರೆ ಇದ್ರ ಟ್ಯಾಂಕ್ ಕೆಪಾಸಿಟಿ 68 ಲೀಟ್ರ್ ಐತೆ ನೋಡ್ರಿ. ಜಾನ್ ಡಿಯರ್ದಾರ್ದು ಒಂದು ಕಾಮನ್ ಏನಪ್ಪ ಅಂತ, ಯಾವ ಗಾಡಿ ತೊಗೊಂಡ್ರೆ 68 ಲೀಟ್ರ್ ಟ್ಯಾಂಕ ಕೊಡ್ತಾರೆ ಅವರು. ಇದು ಫೈಬರ್ ಟ್ಯಾಂಕ್, 68 ಲೀಟರ್ ಫೈಬರ್ ಟ್ಯಾಂಕ್ ಐತಿ. ಇನ್ನು PTO ವಿಚಾರ, PTO ವಿಚಾರ 540 RPM PTO ಐತಿ. ಮತ್ತು ಇದು PTO 63.7 ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ PTO ಒಳಗೆ. ಇವೆಲ್ಲ ಕೈ ನೋಡ್ರಿ, ಫುಲ್ ಹೆವಿ ಅದಾವು. ಬ್ಯಾಕ್ ಒಂದು ಲೈಟ್ ಕೊಟ್ಟಾನ, ರಾತ್ರಿ ಏನಾದ್ರು ವರ್ಕ್ ಮಾಡಕ್ಕಂತೇಳಿ. ಮತ್ತು ಇದು ಯು ಶೇಪ್ ಒಂದು ಆ್ಯಂಗಲ್ ಕೊಟ್ಟಾನ ಗಾಡಿ ಸೇಫ್ಟಿ ಸಂಬಂಧ. ಮುಂದೆ ಅದಕ್ಕೆ ವುಡ್ ಆದ್ರೂ ಕುಂದ್ರಿಸಬಹುದು. ಮತ್ತು ಈ ಕಡೆ ನೋಡೋದಾದ್ರೆ ಇದು ಸ್ಟಾರ್ಟರ್, ಗಾಡಿ ಸ್ಟಾರ್ಟರು. ಇದು ಹೈಡ್ರೋಲಿಕ್ ಫಿಲ್ಟ್ರು, ಇದು ಪವರ್ ಸ್ಟೇರಿಂಗ್, ಇದು ಸಾರಿ ಹೈಡ್ರೋಲಿಕ್ ಪಂಪ್, ಇದು ಪವರ್ ಸ್ಟೇರಿಂಗ್ ಪಂಪು, ಇದು ಹೈಡ್ರೋಲಿಕ್ ಫಿಲ್ಟರ್ ನೋಡ್ರಿ ಈ ಕಡೆ. ಇದು ಹೀಟ್ ಗಾರ್ಡ್ ಈ ಕಡೆನೂ ಕೊಟ್ಟಾನ. ಇನ್ನು ಇದು ಪವರ್ ಟೆಕ್ JD link ಅಂತಂದ್ರೆ ಇದು GPS system. JD link ಅಂದ್ರೆ GPS system. ನೀವು ಮನ್ಯಾಗ ಕುಂತ ಗಾಡಿ ಎಲ್ಲಿ ಹೊಂಟೈತಿ, ಏನು ಮಾಡಾಕ್ ಕುಂತೈತಿ, ಎಷ್ಟು RPM ಒಳಗೆ ಗಾಡಿ ಹೊಡ್ಯಾಕ ಕುಂತಾರ, ಇನ್ನೂ ಗಾಡಿ ಒಳಗೆ ಎಷ್ಟು ಡೀಸೆಲ್ ಐತಿ, ಮತ್ತು ಗಾಡಿ ಯಾವ ಲೊಕೇಶನ್ ಒಳಗೆ ಐತಿ ಅನ್ನೋದು ನೀವು ಮನೆಯೊಳಗೆ ಕುಂತ ನೋಡ್ಬೋದು. ಅಷ್ಟೊಂದು ಫ್ಯೂಚರ್ ಐತಿ ಇದ್ರಾಗ. ಬರ್ರಿ, ಇದ್ರದ್ದು ಮ್ಯಾಲೆ ತೋರಿಸ್ತೀನಿ. ಇದ್ರದ್ದು ಇನ್ನೂ ಫ್ಯೂಚರ್ ಭಾಳ ಅದಾವು. ಅದಕ್ಕೆ ನಮ್ಮ ಚಕ್ಕ ಈ ಸ್ಟೇರಿಂಗ್ ನೋಡಿದಾರ ಟಿಲ್ಟ್ ಸ್ಟೇರಿಂಗ್ ಕೊಟ್ಟಾರ ನೋಡ್ರಿ. ಟಿಲ್ಟ್ ಅಂದ್ರೆ ಈ ಕಡೆ ಈ ಕಡೆ ಏರ್ಸ್ ಬಗ್ಗಿಸ್ಕೋಬೋದು ಸ್ಟೇರಿಂಗ್ನ ಹಿಂದೆ ಮುಂದೆ. ಇದನ್ನ ಎತ್ತಿದ್ರೆ ನೋಡ್ರಿ ಸ್ಟೇರಿಂಗ್ ತಾನೇ ಆಟೋಮೆಟಿಕ್ ಹೋಗ್ಬಿಡುತ್ತೆ. ಈ ಥರ ಸ್ಟೇರಿಂಗ್ ಹಿಂದೆ ಮುಂದೆ ವಾಲತ್ತಿದು ಟಿಲ್ಟ್ ಸ್ಟೇರಿಂಗ್ ಕೊಟ್ರಿ ಇದಕ್ಕೆ. ಇದ್ರ ಕ್ಲಸ್ಟರ್ ಮೀಟರ್ ನೋಡ್ರಿ ಯಾವ ಥರ ಶೋ ಆಗುತ್ತೆ ಅಂತೇಳಿ.
ಇದು CRDS engine ಆಗಿರೋದ್ರಿಂದ ಎಲ್ಲ ನಿಮ್ಗೆ ಇಲ್ಲೇ ಕಾಣಿಸುತ್ತೆ. ಏನಾರ ಗಾಡಿ ಪ್ರಾಬ್ಲಮ್ ಆದ್ರೆ, ಏನಾರ ಆದ್ರೆ ಇಲ್ಲಿ ಒಂದು ಕೋಡ್ ಬರುತ್ತೆ. ಆ ಕೋಡ್ ಒಳಗೆ ನೀವು ತಿಳ್ಕೊಬೇಕು ಏನು ಗಾಡಿ ಪ್ರಾಬ್ಲಮ್ ಏನಾಗೈತೆ ಅಂತೇಳಿ. ಮತ್ತು ಇದು P ಅಂದ್ರೆ ಪಾರ್ಕಿಂಗ್ ಗೇರ್ ಹಾಕಿದ್ದಕ್ಕೆ ನೋಡ್ರಿ ಇಲ್ಲಿ. ಇದು ಪಾರ್ಕಿಂಗ್ ಗೇರ್ ಹಾಕಿದ್ದಕ್ಕೆ P ಅಂತ ಶೋ ಆಗುಂದೈತಿ. ಮತ್ತು ಇದ್ರೊಳಗೆ ಇನ್ನೊಂದು ಏನು ಫ್ಯೂಚರ್ ಅಂತಂದ್ರೆ ಸ್ಟ್ಯಾಂಡರ್ಡ್ ಮೋಡು, ಇಕೋ ಮೋಡ್ ಅಂತ ಹೇಳೈತಿ ನೋಡ್ರಿ ಇಲ್ಲಿ. ಸ್ಟ್ಯಾಂಡರ್ಡ್ ಮೋಡು, ಇದು ಇಕೋ ಮೋಡು. ನಿಮ್ಮ ಗಾಡಿ ನಿಮ್ಗೆ ಯಾವ ಥರ, ಈಗ ಹೊಲ ಬಿರುಸಿದ್ರೆ ಇಲ್ಲ ಹೊಲ ಮೆತ್ತಗಿದ್ರೆ ಗಾಡಿ ಯಾವ ಥರ ಕೆಲ್ಸಕ್ಕೆ ಬೇಕು ಆ ಥರ ನೀವು ಸೆಟ್ಟಿಂಗ್ ಮಾಡ್ಕೋಬೋದು ಇದ್ರಾಗ. ಈ ಕಡೆ ಮಾಮೂಲಿ ಇದು ಹೆಡ್ಲೈಟು ಮತ್ತು ಇಂಡಿಕೇಟ್ರು. ಆಗಲೇ ಹೇಳಿದೆ ನಿಮ್ಗೆ ಪವರ್ ರಿವರ್ಸರು ಅಂದ್ರೆ ಏನಪ್ಪ ಅಂಥೇಳಿ. ಇಲ್ಲಿ ಕೊಟ್ಟ ನೋಡ್ರಿ, ಪವರ್ ರಿವರ್ಸರ್ ಅಂತಂದ್ರೆ ಇದು. ಈ ಗಾಡಿಗೆ ರಿವರ್ಸ್ ಗೇರ್ನ ಇಲ್ಲಿ ಕೊಟ್ಟಿಲ್ಲ. ಇಲ್ಲಿ ಐತೆ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು. ಇದೊಂದು P gear ಕೊಟ್ಟನ. ಈ ಕಡೆನೂ ಇಲ್ಲ. A, B, C high gear ಮೂರು ಕೊಟ್ಟನ. ಮತ್ತು ರಿವರ್ಸ್ ಗೇರ್ ಎಲ್ಲಿಪ್ಪ ಅಂದ್ರೆ ಇದ ರಿವರ್ಸ್ ಗೇರ್. ಇದ ಪವರ್ ರಿವರ್ಸರ್ ಟೆಕ್ನಾಲಜಿ ಅಂದ್ರೆ ಗಾಡಿ ಲಿವರ್ನ ಸ್ವಲ್ಪ ಈ ಥರ ಎತ್ತಿ, ಈಗ ನ್ಯೂಟ್ರಲ್ ಐತೆ ನೋಡ್ರಿ ಇದು. ಈ ಥರ ಸ್ವಲ್ಪ ಎತ್ತಿ ಮುಂದೆ ಮಾಡಿದ್ರೆ ಫಾರ್ವರ್ಡು, ಹಿಂದೆ ಮಾಡಿದ್ರೆ ರಿವರ್ಸ್. ಬೇರೆ ಗಾಡಿ ಥರ ಗುದ್ದಾಡುವಂಗಿಲ್ಲ. ಇದು ನ್ಯೂಟ್ರಲ್ಲು, ಇದು ಫಾರ್ವರ್ಡು. ಬರೀ ಒಂದೇ ಬಟನ್ ಮ್ಯಾಗ ವರ್ಕ್ ಆಗುತ್ತೆ ನೋಡ್ರಿ. ಇದು ರಿವರ್ಸ್, ಇದು ಫಾರ್ವರ್ಡು, ಇದು ನ್ಯೂಟ್ರಲ್ಲು. ಕೈಯಾಗ ಕೊಟ್ಟನ ರಿವರ್ಸು ಮತ್ತು ಫಾರ್ವರ್ಡ್ನ. ಇದೊಂದು ಟೆಕ್ನಾಲಜಿ ಹೊಸದು ಇದ್ರಾಗ. ಮತ್ತು ಇಲ್ಲೈತೆ ನೋಡ್ರಿ, ಇದೇನಪ್ಪ ಅಂದ್ರೆ ಪ್ಯಾನ್, ರಿವರ್ಸ್ ಪ್ಯಾನ್ ಸಿಸ್ಟಮ್ ಇದು. ಈಗೀಗ ಬರೋ ಗಾಡಿ ಒಳಗೆಲ್ಲ ಕೊಡಾಕುಂತಾನೆ ಇವನ್ನ. ಹೊಳ್ಳಿ ಇದು ಆಪ್ಷನಲ್ ಅದಾವು. ನಿಮ್ಗೆ ಏನಾದ್ರು ಯೂಸ್ ಐತಂದ್ರೆ ಅಷ್ಟೇ ತೊಗೋಬೋದು, ಇಲ್ಲ ಇದನ್ನ ಇರ್ಲಾರ್ದು ಸಿಗ್ತಾವೆ ನಿಮ್ಮ ಗಾಡಿ. ಇದು ಆಪ್ಷನಲ್ಲು. ಇಲ್ಲಿ ಐತೆ ನೋಡ್ರಿ. ಈ ಥರ ಮಾಡಿದ್ರೆ ಫ್ರಂಟ್ಗೆ ಇರೋ ಫ್ಯಾನು ಉಲ್ಟಾ ಆಗುತ್ತೆ. ಅಂದ್ರೆ ನಿಮಗೇನು ಇಂಜಿನಿಗೆ ಬರುತ್ತಲ್ಲ ಗಾಳಿ, ಅದು ವಾಪಸ್ ಮುಂದೆ ಹೋಗುತ್ತೆ. ಹೊಳ್ಳಿ ಬಿಟ್ರೆ ನಾವು ನಾರ್ಮಲ್ ಎಲ್ಲ ಟ್ರ್ಯಾಕ್ಟರ್ ಯಾವ ಥರ ಇರ್ತದೆ, ಇಂಜಿನ್ ಗಾಳಿ ಏನು ಇಂಜಿನಿಗೆ ಬರುತ್ತಲ್ಲ, ಆ ಥರ ಸಿಸ್ಟಮ್ ಐತಿ. ಹೊಳ್ಳಿ ಇನ್ನೊಂದು ಈ ಕಂಪ್ನಿಯವ್ರು ಹೇಳೋ ಪ್ರಕಾರ ಇದನ್ನು ರನ್ನಿಂಗ್ ಒಳಗೆ ಯೂಸ್ ಮಾಡಬಾರ್ದು. ಯಾಕಂದ್ರೆ ಇಂಜಿನಿಗೆ ಒಂದು ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಇದನ್ನೇನಿದ್ರು ನೀವು ನ್ಯೂಟ್ರಲ್ ಮಾಡಿ ಗಾಡಿ ಸ್ಟಾಪ್ ಮಾಡಿನ ಇದನ್ನ ಈ ಫ್ಯಾನ್ನ ವರ್ಕ್ ಮಾಡಬೇಕು. ಮತ್ತು ಇದು ರೋಟ್ರಿ ಗೇರು, ಇದು ಫೋರ್ ವೀಲ್ ಡ್ರೈವ್ ಲಿವರ್ ನೋಡ್ರಿ. ಇನ್ನು ಹೈಗೇರ್ A, B, C ಅಂತೇಳಿ ಮೂರು ಕೊಟ್ರ ಇದಕ್ಕೆ. A, B, C ಮೂರು ಕೊಟ್ಟನ. ಗೇರ್ಗಳು ನಾಲ್ಕು ಗೇರ್ ಅದ ನೋಡ್ರಿ, 1, 2, 3, 4. ಇದು ಪಿ ಅಂದ್ರೆ ಪಾರ್ಕಿಂಗ್ ಗೇರ್, ಅಂದ್ರೆ ಹ್ಯಾಂಡ್ ಬ್ರೇಕ್ ಇದ್ದಂಗೆ ಒಂಥರ ಅದು. ಅಂದ್ರೆ ಇದ್ರೊಳಗೆ ಒಟ್ಟು 12 ಗೇರ್ ಆದಂಗೆ ಆತು. 12 ಫಾರ್ವರ್ಡು, 12 ರಿವರ್ಸ್. ಮಾಮೂಲಿ ಇದು hydraulic work, AC lever, DC lever ಅಂತಾರೆ ಇವಕ್ಕೆ. ಇದು ಮಾಮೂಲಿ ಪಲ್ಟಿ ಮಾಡೋದು ನೋಡ್ರಿ ಲಿವರ್. ಹಿಂದೆ ನೇಗ್ಲ ಪಲ್ಟಿ ಮಾಡಕ್ಕೆ ಇದು ಲಿವರ್ ಕೊಟ್ರ. ಇನ್ನು ಇಂಜಿನ್ ಒಳಗೆ ಏನು ಫ್ಯೂಚರ್ ಅದಾವಪ್ಪ ಅಂತಂತಂದ್ರೆ, ನಿಮಗೆ ಇದು ಬಾನಟ್ ಓಪನ್ ಮಾಡಿದ ತಕ್ಷಣ ಇದೊಂದು ಕೇಬಲ್ ಕೊಟ್ಟ ನೋಡ್ರಿ. ಈ ಥರ ಎಳೆದು ಹೊಳ್ಳಿ ನೀವು ಬಾನಟ್ನ ಕ್ಲೋಸ್ ಮಾಡ್ಕೋಬೋದು. ಮತ್ತು ಫಸ್ಟಿಗೆ ಫ್ರಂಟಿಗೆ ಡ್ರೈ ಟೈಪ್ ಏರ್ ಫಿಲ್ಟರ್ ಕೊಟ್ಟಾನ. ಅದರಿಂದ ನಿಮ್ಗೆ ಆಗಲೇ ತೋರಿಸಿದ್ನಲ್ಲ JD link, GPS system, ಗಾಡಿ ಎಲ್ಲಿ ಐತಿ ಏನು ಅದ್ರದ್ದು ಮಾಹಿತಿ ಎಲ್ಲ ಒದಗಿಸೋದು ಇದ ನೋಡ್ರಿ. ಇದ JD link ಅಂತೇಳಿ. ಅದರಿಂದನ ರೇಡಿಯೇಟರ್ ಕೊಟ್ಟಾನ. ಇದು ಮಾಮೂಲಿ ಕೂಲಂಟ್ ಟ್ಯಾಂಕ್. ಇನ್ನು ಫ್ರಂಟಿಗೆ ಮಾಮೂಲಿ ಒಂದು ಹಾರ್ನ, ಇದು ಬ್ಯಾಟ್ರಿ, ಇದು ಡೀಸೆಲ್ ಕೂಲರು ಮತ್ತು ಹೊಳ್ಳಿ ಇಂಟರ್ ಕೂಲರ್ ಅಂತ ಹೇಳಿ ಕೊಟ್ಟಾರ. ಏನಪ್ಪ ಇದ್ರ ವಿಶೇಷತೆ ಅಂತಂತಂದ್ರೆ, ಡೀಸೆಲ್ ಕೂಲರ್ದು ಟ್ಯಾಂಕಿಂದ ಬರೋ ಡೀಸೆಲ್ನ ಬಿಸಿ, ಈಗ ಬ್ಯಾಸಿಗೆ ಒಳಗೆಲ್ಲ ಸ್ವಲ್ಪ ಹೀಟ್ ಆಗಿರುತ್ತೆ ಡೀಸೆಲ್, ಬಿಸಿ ಡೀಸೆಲ್ನ ಕೂಲ್ ಮಾಡಿ ಇಂಜಿನಿಗೆ ಸಪ್ಲೈ ಮಾಡುತ್ತೆ. ಇದರಿಂದ ಇಂಜಿನ್ ಬಾಳಿಕೆನೂ ಜಾಸ್ತಿ ಬರುತ್ತೆ, ಹೊಳ್ಳಿ ಪರ್ಫಾರ್ಮೆನ್ಸು ಚಲೋ ಸಿಗುತ್ತೆ. ಹೊಳ್ಳಿ ಇದು ಇಂಟರ್ ಕೂಲರ್ ಅಂತಂತಂದ್ರೆ ಗಾಳಿ ಸತ್ಯಕರ ಇದು ಇಂಜನಿಗೆ ಕಳಿಸ್ಬೇಕಾದ್ರೆ ಗಾಳಿ ಸತ್ಯಕರ ಕೂಲ್ ಮಾಡಿ ಪ್ಯೂರ್ ಗಾಳಿನ ಇಂಜನಿಗೆ ಕಳ್ಸುತ್ತೆ ಅಂತ ಸಿಸ್ಟಮ್ ಇಟ್ಟಾರ. ಇವೆಲ್ಲ ಅವ ನೋಡ್ರಿ. ಮತ್ತ 3 ಸಿಲಿಂಡರ್ ಇಂಜಿನ್ ಐತಿ ನೋಡ್ರಿ ಇದು. ಎಲ್ಲ 3 ಸಿಲಿಂಡರ್ ಇಂಜಿನ್ ಕೊಟ್ರ. ನಿಮಗಾಗಲೇ ತೋರಿಸಿದ್ನಲ್ಲ, ಇದು ಪವರ್ ರಿವರ್ಸಿಬಲ್ ಫ್ಯಾನ್ ಅಂತ ಹೇಳಿ. ಇದು ಯಾವ ತರ ವರ್ಕ್ ಆಗುತ್ತೆ ಅಂತ ಹೇಳಿ ತೋರಿಸ್ತೇನೆ ನೋಡ್ರಿ. ನೋಡ್ರಿ, ಇದು ಲಿವರ್ನ ಎಳೆದ್ರ ಫ್ಯಾನ್ ಗಾಳಿ ಏನೈತಿ ಫ್ರಂಟಿಗೆ ಹೋಗುತ್ತೆ. ನೀವು ಮುಂದೆ ಏನಾದ್ರು ಧೂಳು ಗಿಳು ಕುಂತಿದ್ರಂದ್ರ ಇದನ್ನ ಯೂಸ್ ಮಾಡಿದ್ರಂದ್ರ ಧೂಳೆಲ್ಲ ಹಾರಿ ಹೋಗ್ಬಿಡುತ್ತೆ. ಮಾಮೂಲಿ ಹೊಳ್ಳಿ ಇದನ್ನ ಹಿಂದಕ್ಕೆ ತೊಗೊಂಡ್ರೆ ಅಂದ್ರ ಗಾಳಿ ಏನೈತಿ ಇಂಜನಿಗೆ ಬರುತ್ತೆ ಆಟೋಮೆಟಿಕ್. ಮತ್ತೆ ಹೊಳ್ಳಿ ಆಪ್ರೇಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಆ ಫ್ಯಾನಿನ ಎಲಿ ಯಾವ ತರ ಹೊಳ್ಳಾಡುತ್ತ ನಿಮಗೆ ಕಾಣಿಸುತ್ತ. ಇದೊಂದು ವಿಶೇಷತೆ ಈ ಗಾಡಿ ಒಳಗ.
ಇನ್ನೊಂದು ಬಿಟ್ಟಿದ್ದೆ, ಇದು ಲಿಫ್ಟ್ ಪ್ರೋ ಬಗ್ಗೆ ನಿಮಗೆ ಹೇಳಿದ್ದಿಲ್ಲ. ಲಿಫ್ಟ್ ಪ್ರೋ ಅಂತಂತಂದ್ರೆ ಮಾಮೂಲಿ ಗಾಡಿಗೆಲ್ಲ ಇದು ಹೈಡ್ರೋಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ಏನೈತಿ 2000 kg ಇರ್ತೈತಿ. ಇದು ಲಿಫ್ಟ್ ಪ್ರೋ ಗಾಡಿಗೆ 500 kg ಜಾಸ್ತಿ ಕೊಟ್ಟಾನ. ಅಂದ್ರೆ ಇದ್ರ ಕೆಪಾಸಿಟಿ 2500 kg. ಅಂದ್ರೆ ಇದು ಏನು MB ಪ್ಲೋಗಾತು, ನೀವೇನೋ ವರ್ಕ್ ಮಾಡೋದಾತು, 2500 kgವರೆಗೂ ಇದು ಕೆಪಾಸಿಟಿ ಐತಿ. ಈ ಗಾಡಿದು ಸೌಂಡ್ ಯಾವ ಥರ ಐತಿ ನಿಮಗೆ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ಕ್ಲಸ್ಟರ್ ಮೀಟರ್ ಎಲ್ಲ ಸ್ಟಾರ್ಟ್ ಆಯ್ತು ನೋಡ್ರಿ. ಗಾಡಿ ಸ್ಟಾರ್ಟ್ ಮಾಡೋಕಂದ್ರೆ ಇದೇನು ಪವರ್ ರಿವರ್ಸ್ ಲಿವರ್ ಏನೈತಿ ಇದು ನ್ಯೂಟ್ರಲ್ ಒಳಗೆ ಇರಬೇಕು. ಈಗ ಇದು ನ್ಯೂಟ್ರಲ್ ಒಳಗೆ ಇಟ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಬೇಕು. ಬರ್ರಿ ಸ್ಟಾರ್ಟ್ ಮಾಡೋಣ. ಯಾವ ಥರ ಸೌಂಡ್ ಕೇಳ್ರಿ ಗಾಡಿದು. ಭಾಳ ಸ್ಮೂತ್ ಐತಿ ಸೌಂಡ್. ಇದು CRDS engine ಆಗಿದ್ರಿಂದ ಒಟ್ಟ ನಿಮಗ ಹೊಗೆ ಅನ್ನೋದು ಕೇಳಂಗಿಲ್ಲ. ಈಗ ನೋಡ್ರಿ, ಒಟ್ಟ ಹೊಗೆ ಬರಂಗಿಲ್ಲ ಈ ಗಾಡಿ ಒಳಗ, CRDS ಗಾಡಿ ಒಳಗ. ಆ ತರ ಸಿಸ್ಟಮ್ ಐತಿ ಇದ್ರಾಗ. ನೋಡ್ರಿ, ಈ ತರ ಐತಿ. ರಿವರ್ಸ್ ನೋಡ್ರಿ, ಸುಮ್ ಎಳ್ಕೊಳೋದು ಅಷ್ಟ. ಯಾವ ತರ ವರ್ಕ್ ಆಗುತ್ತೆ ನೋಡ್ರಿ ಇದು ರಿವರ್ಸ್. ಅಂದ್ರೆ ಒಂದ್ ಸ್ವಲ್ಪ ಸ್ಟೇರಿಂಗ್ ಡೌನ್ ಮಾಡ್ಕೊಂಡ್ಬಿಡ್ರಿ ಇದನ್ನ. ನಿಮಗೆ ವಿಡಿಯೋ ಕ್ಲಿಯರ್ ಆಗಿ ಕಾಣವಲ್ದು. ಹಾ, ಈಗ ನೋಡ್ರಿ, ಇದು ಸ್ಟೇರಿಂಗ್ ಏನೈತಿ ಟಿಲ್ಟ್ ಸ್ಟೇರಿಂಗ್, ಸ್ವಲ್ಪ ಡೌನಿ ಮಾಡ್ಕೊಂಡ್ರೆ ಈ ತರ ಕಾಣುತ್ತ.
ಇದು ಮಾಮೂಲಿ ಎಲ್ಲರಿಗೂ ಗೊತ್ತಿರೋಂಗ ಹ್ಯಾಂಡ್ ಎಕ್ಸಿಲೇಟರ್ ನೋಡ್ರಿ, ಕೈಯಂದ ಹ್ಯಾಂಡ್ ಎಕ್ಸಿಲೇಟರ್ ಇದು. ಇದಿಷ್ಟು ಈ ಗಾಡಿ ವಿಶೇಷತೆ. ನನಗೆ ಎಷ್ಟು ಗೊತ್ತು ಸಾಧ್ಯ ಆದಷ್ಟು ಮಾಹಿತಿಯನ್ನು ಹೇಳೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತಿರಿ. ಮತ್ತು ಈ ವಿಡಿಯೋ ಒಳಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿರಿ, ನಾನು ಸಾಧ್ಯ ಆದಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.